ಬೀದರ್ ಜಿಲ್ಲೆ ಬೀದರ್ ತಾಲೂಕಿನ ಉತ್ತರ ಕ್ಷೇತ್ರ ಮಾಳೆಗಾಂವ್ ಗ್ರಾಮ ಪ್ರಾಥಮಿಕ ಕೃಷಿ ಸಹಕಾರಿ ಸಂಘ ಕಚೇರಿಯ ಮೇಲೆ ಇಂದು ದಿನಾಂಕ ಹದಿನೈದು ಎಂಟು ಎರಡು ಸಾವಿರ ಇಪ್ಪತ್ತೈದರಂದು ಭಾರತದ ಧ್ವಜ ಹಸಿರು ಬಿಳಿ ಕೇಸರಿ ಉಲ್ಟಾ ಧ್ವಜ ಹಾರಿಸಿರುವ ದೃಶ್ಯ.
ಜೆಂಡಾ ಉಲ್ಟಾ ಹಾರಿಸಿರಿ ನೀವು, ಜೆಂಡಾ ಉಲ್ಟಾ ಯಾಕೆ ಹಾರಿಸಿರಿ ನೀವು?
ಆಫೀಸರ್ ಯಾರ ಇಲ್ಲಿ? ಕೃಷಿ ಉನ್ನತ ಮಾ- ಇದ್ರ ನಿಮ್ ಇದ್ರದ್ದು ಇದು ಯಾರ ವ್ಯವಸ್ಥಾಪಕರು? ಮ್ಯಾನೇ ವ್ಯವಸ್ಥಾಪಕರು ಯಾರ? ಅಧ್ಯಕ್ಷರು ಹೆಂಗ್ ವ್ಯವಸ್ಥಾಪಕರು ಇರ್ತಾರ್ರಿ? ನೀವೇನಿದ್ರಿ? ಮತ್ತೆ ಸೆಕ್ರೆಟರಿ ಅಂತ ಮೇನ್ ಇರ್ತದ, ಅಧ್ಯಕ್ಷ ಇರ್ತದ.
ಮ ಸೆಕ್ರೆಟರಿ ಸರ್ ನೀವು ಇದ್ರಿ, ಜೆಂಡಾ ಉಲ್ಟಾ ಹಾರಿಸಬ್ರಿ, ನೀವೇನ್ ಮಾಡ್ರಿ? ಅಲ್ಲ, ಉಲ್ಟಾ ಹಾರಿಸಿ ಸೀದಾ ಮಾಡಂತಂದ್ರ
ಹೋಸ್ಟಿಂಗ್ ಮಾಡಿ ಮತ್ತೆ ಸೀದಾ ಮಾಡ್ಬೇಕು. ಹೋಸ್ಟಿಂಗ್ ಆದ್ಮೇಲೆ
ಅಲ್ರಿ, ನೀವು ಉಲ್ಟಾ ಹಾರಿಸ್ರಿ ಯಾಕ, ಸೀದಾ ಯಾಕೆ ಮಾಡಿದ್ರಿ?
ಫ್ಲಾಗ್ ಹೋಸ್ಟಿಂಗ್ ಆದ್ಮೇಲೆ ಸೀದಾ ಮಾಡ್ತೀರೇನ್ರಿ?
ನಾವು ಕಟ್ಟಲೇವು ನಮ್ಗ ನಾವ್ ಅವ್ರಿಗೆ.
ಹಂಗಿಲ್ರಿ ಅಣ್ಣ.
ಅಲ್ರಿ, ಕಟ್ಲೆ ಬರಲ್ಲ ಕಟ್ಟಿದ್ರಿ ಯಾಕ ಉಲ್ಟಾ ಯಾಕೆ ಹಾರ್ತು ಜೆಂಡಾ? ಉಲ್ಟಾ ಯಾಕೆ ಹಾರ್ತು?
ಹೇಳ್ರಿ ಅಣ್ಣ, ಫ್ಲಾಗ್ ಹೋಸ್ಟಿಂಗ್ ಆದ್ಮೇಲೆ ನೀವು ಸೀದಾ ಹೆಂಗ್ ಮಾಡ್ತೀರಿ ನೀವು?
ಅಲ್ರಿ, ಜೆಂಡಾ ಉಲ್ಟಾ ಯಾಕೆ ಹಾರ್ತು? ಅಲ್ಲ, ಜೆಂಡಾ ನಾ ಹೇಳೋದ್ ಕೇಳಿ ಸರ್, ಜೆಂಡಾ ಉಲ್ಟಾ ಹೆಂಗ್ ಹಾರ್ತದ ಹೇಳ್ರಿ ನಂಗೆ.
ಹೋಸ್ಟಿಂಗ್ ಆಗ್ಬಾರ್ದು ಅದು.
ನೀವು ಉಲ್ಟಾ ಹೆಂಗ್ ಹಾರಿಸ್ರಿ?
ಇಲ್ಲ, ಉಲ್ಟಾ ನಾವ್ ಹಾರ್ಸಿಲ್ಲ ಸರ್. ಅವ್ರು ಮೂವತ್ತು ವರ್ಷ ಆಯ್ತು ಅವರೇ ಕಟ್ತಾರ.
ಅರೆ ಸರ್, ಹತ್ತು ಇಪ್ಪತ್ತು ವರ್ಷ ಆಗ್ಲಿಕ್ರಿ ನಿಮ್ಗೆ ಬರೋದ್ರಿ, ನೀವು ಮಾಡ್ಬೇಡ್ರಿ. ಬ್ಯಾರ್ರಿ ಹೈಯರ್ ಆಫೀಸರ್ ಕರೀರಿ. ಉಲ್ಟಾ ಯಾಕೆ ಹಾರ್ತು? ನಾವ್ ಒಬ್ಬರು ಹೇಳತ್ತಿಲ್ಲ, ಊರ್ ಮಂದಿನ ಹೇಳತ್ತಾರ ಉಲ್ಟಾ ಹರಿನ್. ಹಾ, ಹಂಗ ಆಗಿಂದ ಆಗ್ಯದಲ್ರಿ. ಅಕ್ಕೋ ಜೆಂಡಾ ಉಲ್ಟಾ ಹಾರಿದ್ರ ನಾವು ಮಾಡ್ತೇವೆ. ಆಗಿಂದ ಆಗ್ಯದ ಮಾಡ್ಬೇಡ ಅಂದ್ರೆ ಯಾರಿಗೆ ಹೇಳ್ತೀರಿ ಹೇಳ್ರಿ? ನಮ್ಮ ಹಕ್ಕದ ಕೇಳೋದು. ಆಗಿಂದ ಆಗ್ಯದ ಅಂತ.